ನೀರಿನಲ್ಲಿ ಹಾಕಿರುವ ನಾಣ್ಯ ನೋಡಿ. ಇಲ್ಲಿ ನಾವು ವಿಜ್ಞಾನದ ಮಾಯೆ ಬಳಸಿ ಮ್ಯಾಜಿಕ್ ನೋಡುತ್ತೇವೆ. ಇದು ಒಂದು ವಿಶಿಷ್ಟ ಪ್ರಯೋಗವಾಗಿದ್ದು, ಇದರಲ್ಲಿ ನಾವು ನಾಣ್ಯವನ್ನು ಮತ್ತೆ ಕಾಣಿಸಿಕೊಳ್ಳುವಂತೆ ಮಾಡಬಹುದು. ಒಂದು ನಾಣ್ಯವನ್ನು ತೆಗೆದುಕೊಂಡು ಅದನ್ನು ಬಟ್ಟಲಿನಲ್ಲಿ ಹಾಕಿ ಮತ್ತು ನಾಣ್ಯವು ಮರೆಯಾಗುವವರೆಗೆ ನೀವು ಅದರಿಂದ ದೂರ ಸರಿಯಿರಿ. ಬೆಳಕು ಅಥವಾ ಲೈಟ್ ಬಟ್ಟಲಿನ ಅಂಚುಗಳ ಸುತ್ತಲೂ ಬಾಗುವುದಿಲ್ಲ, ಆದ್ದರಿಂದ ನಾವು ನಾಣ್ಯವನ್ನು ನೋಡಲು ಸಾಧ್ಯವಿಲ್ಲ. ಈಗ ಬಟ್ಟಲಿನಲ್ಲಿ ನೀರನ್ನು ತುಂಬಲು ಪ್ರಾರಂಭಿಸಿ. ಬಟ್ಟಲಿನ ಮೇಲ್ಭಾಗದವರೆಗೆ ತುಂಬಿಸಿ. ಅದೇ ಸ್ಥಳದಿಂದ ನೋಡುತ್ತಲೇ ಇರಿ. ಅದ್ಭುತ! ನೀವು ಮತ್ತೆ ನಾಣ್ಯವನ್ನು ನೋಡಬಹುದು. ಈ ವಿಷಯವನ್ನೇ ನಾವು ಎರಡು ಬಟ್ಟಲುಗಳಲ್ಲಿ ಒಟ್ಟಿಗೆ ನೋಡೋಣ. ನಾಣ್ಯದಿಂದ ದೂರ ಸರಿಯುತ್ತಲೇ ಇರಿ. ನಾವು ಈಗ ಒಂದು ಬಟ್ಟಲಿಗೆ ನೀರನ್ನು ತುಂಬಿಸೋಣ. ಈಗ ನಮಗೆ ನಾಣ್ಯ ಕಾಣಲು ಪ್ರಾರಂಭಿಸುತ್ತವೆ. ಆದರೆ ಎರಡನೇ ಬಟ್ಟಲಿನಲ್ಲಿ ಅದು ಕಾಣಿಸುತ್ತಿಲ್ಲ. ಈಗ ಇದರ ಹಿಂದಿರುವ ವೈಜ್ಞಾನಿಕ ಕಾರಣವನ್ನು ತಿಳಿದುಕೊಳ್ಳೋಣ. ಬೆಳಕು ಗಾಳಿಯಿಂದ ನೀರನ್ನು ಪ್ರವೇಶಿಸಿದಾಗ ಅದು ರಿಫ್ರಾಕ್ಟ್ ಅಂದರೆ ವಕ್ರೀಭವನಗೊಳ್ಳುತ್ತದೆ. ಆದ್ದರಿಂದ ನಾಣ್ಯವು ಮೇಲಕ್ಕೆದ್ದಂತೆ ಕಾಣುತ್ತದೆ. ಇಲ್ಲಿ ನಾವು ಲೇಸರ್ ಅನ್ನು ಹಾಯಿಸುತ್ತಿದ್ದೇವೆ ಮತ್ತು ನಾವು ಲೇಸರ್ ಅನ್ನು ನಾಣ್ಯದ ಕಡೆಗೆ ಗುರಿಯಿಡುತ್ತಿದ್ದೇವೆ. ಇದೇ ಕೋನದಲ್ಲಿ ಎರಡನೇ ಕಪ್ನಲ್ಲಿರುವ ನಾಣ್ಯದ ಕಡೆಗೆ ಲೇಸರ್ ಅನ್ನು ಗುರಿಯಿಡಲಾಗುವುದಿಲ್ಲ, ಏಕೆಂದರೆ ಈ ಸ್ಥಾನದಲ್ಲಿ ಬೆಳಕು ರಿಫ್ರಾಕ್ಟ್ ಆಗುವುದಿಲ್ಲ ಅಥವಾ ಲೇಸರ್ ರಿಫ್ರಾಕ್ಟ್ ಆಗುವುದಿಲ್ಲ. ಈ ಚಿತ್ರದಲ್ಲಿ ನಾಣ್ಯವು ಮೇಲ್ಭಾಗದಲ್ಲಿ ಇರುವಂತೆ ಕಾಣುತ್ತಿರುವುದನ್ನು ನೀವು ನೋಡಬಹುದು, ಆದರೆ ಅದು ನಿಜವಾಗಿಯೂ ತಳಭಾಗದಲ್ಲಿದೆ ಎಂಬುದನ್ನು ನೀವು ಇಲ್ಲಿ ನೋಡಬಹುದು. ಈ ಮ್ಯಾಜಿಕ್ ಮಾಡುತ್ತಲೇ ಇರಿ. ನಾಣ್ಯ ಮತ್ತೆ ಕಾಣಿಸಿಕೊಳ್ಳುವಂತೆ ಮಾಡಿ ಮತ್ತು ಆನಂದಿಸಿ.